ಶ್ರೇಯಾನ್ ಸ್ವಧರ್ಮೋ ವಿಗುಣಃ ಪರಧರ್ಮಾತ್ ಸ್ವ ಅನುಷ್ಠಿತಃ ಸ್ವಧರ್ಮೇ ನಿಧನಂ ಶ್ರೇಯಃ ಪರಧರ್ಮೋ ಭಯವಹ. ಸ್ವಧರ್ಮ ಅಂದರೆ ನಮಗೆ ಲಭ್ಯವಾದ ಸ್ವಭಾವ, ಸಾಮರ್ಥ್ಯ, ಪರಿಸ್ಥಿತಿಗಳಿಗೆ ಅನುಸಾರವಾಗಿ ನಮ್ಮ ಕರ್ಮ ಕರ್ತವ್ಯಗಳಿರಬೇಕು. ಇಲ್ಲಿ ಎಲ್ಲರೂ ಭಿನ್ನ ಭಿನ್ನ ಸಾಮರ್ಥ್ಯ, ಸ್ವಭಾವ, ಪರಿಸ್ಥಿತಿಗಳನ್ನು ಹೊಂದಿದವರು. ಹಾಗಾಗಿ ಇಲ್ಲಿ ಅವರವರು ಮಾಡಬೇಕಾದ ಕರ್ತವ್ಯಗಳು ಬೇರೆ ಬೇರೆಯೇ. ಹಕ್ಕಿ ಹಾರಬೇಕು, ಮೀನು ಈಜಬೇಕು. ಹಕ್ಕಿ ಈಜಲು ನೋಡಿದರೆ, ಮೀನು ಹಾರಲು ನೋಡಿದರೆ ಆಗ ಅದು ಪಡೆದು ಬಂದ ಈ ಜನ್ಮದ ಉದ್ದೇಶದೆಡೆಗೆ ನಮ್ಮನ್ನ ಕರೆದೊಯ್ಯದು. ಸ್ವಧರ್ಮ ಅಂದರೆ ನನ್ನತನಕ್ಕೆ, ನನಗೆ ಮಾತ್ರ ಸಂಬಂಧಿಸಿದ ಉದ್ದೇಶವೊಂದಕ್ಕೆ ನನ್ನದೇ ಆದ ದಾರಿಯೊಂದು ಸೃಷ್ಟಿಕರ್ತ ಹಾಕಿಕೊಟ್ಟಿದ್ದಾನೆ. ಆ ದಾರಿಯಲ್ಲಿ ಸಾಗುವುದಕ್ಕಾಗಿಯೇ ನನಗೆ ನನ್ನದೇ ಆದ ವಿಭಿನ್ನತೆ ಇದೆ. ಹಾಗಾಗಿ ಸ್ವಧರ್ಮ ಪಾಲನೆಯೇ ನಾನು ಸಾಗಬೇಕಾದ ನಿಜ ಮಾರ್ಗ. ಅದು ಅಂಕುಡೊಂಕಾಗಿದ್ದರೂ, ದೋಷಪೂರಿತವಾಗಿದ್ದರೂ ನಾವು ಅದರಲ್ಲಿ ಸಾಗಿದಾಗ ಮಾತ್ರ ನಾವು ತಲುಪಬೇಕಾದ ನಿಲ್ದಾಣವನ್ನು ತಲುಪಲು ಸಾಧ್ಯ. ಹಾಗಾಗಿ ಉತ್ತಮವಾಗಿದೆ ಎಂದು ನನ್ನದಲ್ಲದ, ಅಂದರೆ ನನ್ನತನಕ್ಕೆ ಸೂಕ್ತವಲ್ಲದ ಮಾರ್ಗವನ್ನು ಆಯ್ಕೆ ಮಾಡಿಕೊಂಡು ಸಾಗಿದರೆ ಅದು ನಾವು ಸೇರಬೇಕಾದ ಗುರಿಗೆ ನಮ್ಮನ್ನು ಕರೆದೊಯ್ಯದು. ಸ್ವಧರ್ಮದಲ್ಲಿ ಮೃತ್ಯು ಲಭಿಸಿದರೂ ಅದು ಶ್ರೇಯಸ್ಸನ್ನೇ ನೀಡುತ್ತದೆ. ಆದರೆ ಸ್ವಧರ್ಮಕ್ಕೆ ವಿರುದ್ಧವಾದ ಕರ್ತವ್ಯ, ಕರ್ಮ ಹಾಗೂ ಜೀವನ ಮಾರ್ಗ ಸದಾ ಅಶಾಂತಿ, ಭಯದ ನೆರಳಿನ ನಿರರ್ಥಕ ಜೀವನ ಯಾನವಾಗಿ ಅದು ಅರ್ಥವಿಲ್ಲವಾಗುತ್ತದೆ.